ನೋಡಿ, ಕ್ಯಾಬಿನೆಟ್ ರೀಶಫಲ್ ಅಂದ್ರೆ ಮಿನಿಸ್ಟ್ರುಗಳ್ನು ಬದಲಾವಣೆ ಆಗ್ತಾರೆ, ಖಾತೆಗಳ್ನು ಬದಲಾವಣೆ ಆಗ್ತವೆ.
ಸರ್,
ಸರ್, ಅಲ್ಲ, ರೀಶಫಲ್ ಆದ್ಮೇಲೆ ಹೌದು ಸರ್.
ರೀಶಫಲ್ ಅಂದ್ರೆ ಅರ್ಥ ಏನದು? ಇದು ರೀಶಫಲ್ ಆದ್ಮ್ಯಾಕೆ ಇರುವಂಥ ಸಚಿವ ಅಂದ್ರೆ ಮುಂದೆ ಯಾರು ಬರ್ತಾರೆ ರೀಶಫಲ್ ಆದ್ಮ್ಯಾಕ ಆಯ್ತಂದ್ರೆ ಅದು ಅವು CMಗೆ ಬಿಟ್ಟು ವಿಚಾರ, ಯಾರ್ಯಾರಿಗೆ ಏನೇನು ಕೊಡ್ತಾರೆ ಏನೇನು.
ಸರ್, ಆದ್ರೆ ತಾವು ಕೂಡ ಖಾತೆ ಬದಲಾವಣೆ ಜನರ ಆಕಾಂಕ್ಷೆ ಇದೆ.
ಅಲ್ಲ, ಯಾಕಂದ್ರೆ ಸರ್, ಈಗ ಎರಡು ವರ್ಷದ ಮೌಲ್ಯಮಾಪನದ ಬಳಿಕ, 2 ವರ್ಷದ ಮೌಲ್ಯಮಾಪನ ಮಾಡಿದ್ಮೇಲೆ ಅವರು
ತಾವು ಸಾವಿರ ದಿನ ಒಳ್ಳೆ ಖಾತೆ ಸಿಎಂ.
ಅಂದರೆ ಜನರ ವಿಚಾರ ಮ್ಯಾಗ, ಜನರ ಇದ್ರ ಮ್ಯಾಗ ಕ್ಯಾಬಿನೆಟ್ ರೀಶಫಲ್ ಆಗಲಿ ಕ್ಯಾಬಿನೆಟ್ ಆಗಲಿ ಆಗಲ್ಲ.
ಖಾತೆಗಳು ಸಮರ್ಥ
ಹೈಕಮಾಂಡ್ ಕ್ಯಾಬಿನೆಟ್ ಯಾವಾಗ ಮಾಡ್ಬೇಕು ಅನ್ನೋದು ಅವ್ರು ತೀರ್ಮಾನ ಮಾಡ್ತಾರೆ. ಮುಖ್ಯಮಂತ್ರಿಗಳು ಇಲ್ಲಿ ಹಿರಿಯ ಸಹೋದ್ಯೋಗಿ ಜೊತೆ ಚರ್ಚೆ ಮಾಡಿಗೆಸಿಂದ ಯಾರ್ಯಾರಿಗೆ ಮಾಡಬೇಕು ಅಂತಂದು ಇಲ್ಲಿ ಅದು ಮಾಡ್ತಾರೆ. ಜನರ ತೀರ್ಮಾನ ಮ್ಯಾಗ ಆಗಲ್ಲ.
ಸರ್, ಆಮೇಲೆ ಕೆಪಿ
ಸರ್, ಇವತ್ತು ಸಚಿವರಿಗೆ ಹೈಕಮಾಂಡ್ಗೆ ಬುಲಾಬಟ್ಟಿ ಅಂತ ತಮಗೇನಾದ್ರು ಗೊತ್ತಿರ ಸರ್?
ಅದೇ ಯಾಕದೇ ನನಗೂ ಗೊತ್ತಾಯಿತು, ಬಟ್ ಯಾವ ವಿಷಯದಾಗ ಕರೆದಾರ ನಮಗೂ ಮಾಹಿತಿ ಬಂದಿಲ್ಲ, ನಾವು TVದಾಗೂ ನೋಡಿಲ್ಲ.
ಅಂದ್ರೆ ಕೆಲವೊಬ್ರು ಸರ್ ಸರಿಯಾಗಿ
ಇಲ್ಲ, ಡಿಲ್ಲಿಕ್ಕೆ ಹೊಂಟ್ರಂತ ನಾವು ಇವತ್ತು ಕೇಳಿದ್ದೀವಿ, ಯಾಕೋ ಗೊತ್ತಿಲ್ಲ, ಯಾಕೆ ಹೊಂಟ್ರಂತ ಗೊತ್ತಿಲ್ಲ.
ಅದು ಯಾಕೆ ಹೊಂಟ್ರಂತ ನಿಮ್ಗೆ ಗೊತ್ತಿಲ್ವಾ ಹೆಂಗೆ
ಸರ್ ಕೆಪಿಸಿ
ಹೈಕಮಾಂಡ್ದವರು ಅಧ್ಯಕ್ಷ ಚೇಂಜ್ ಮಾಡ್ತೀವಿ ಅಂದಾಗ ಅವಾಗ ಇವೆಲ್ಲ ಉದ್ಭವ ಆಗ್ತವೆ. ಈ ಸದ್ಯರೇ ಅದರ ಮಾತೇ ಇಲ್ಲ. ಸತೀಶ್ ಜಾರಕಿಹೊಳಿ ಕೂಡ ನಾನು ಈಗ ಆವತ್ತು DK Shivakumar ತೆಗೆದು ನನಗೆ ಅಧ್ಯಕ್ಷ ಮಾಡ್ರಂತ ಅವರು ಕೂಡ ಎಲ್ಲಿ ಹೇಳಿಲ್ಲ. ಭಾಳ ಮಂದಿ ಯಾರು ಅಧ್ಯಕ್ಷ ಆಗಾರು ಯಾರ್ಯಾರು ಪ್ರಶ್ನೆನೇ ಇಲ್ಲ.
ಅದು ನಮ್ಮ ಭಾಗದವ್ರು ಯಾ
ಆರು ಎಲ್ಲರೂ ಕೊಟ್ಟರೆ ನಾವು ಆಗ್ತೀವಿ, ಚಂದ್ರರೆಡ್ಡಿನೂ ಆಗ್ತದೆ. ಅಂದ್ರೆ ಏನು ಹೈಕಮಾಂಡ್ ಡಿಸಿಷನ್ ಆಗಬೇಕಲ್ಲ.
ಅಂದ್ರೆ ಕೆಪಿಸಿ ಅಧ್ಯಕ್ಷ
ಮೊದಲ ಹೊಸ ಅಧ್ಯಕ್ಷ ನೇಮಕ ಮಾಡ್ಬೇಕಂಬುದು ಹೈಕಮಾಂಡ್ನಾಗ ತೀರ್ಮಾನ ಆಗ್ಬೇಕಾಗ್ತದೆ. ಅದಾದ್ಮ್ಯಾಕೆ ಯಾರು ಯಾವ ಕ್ಯಾಸ್ಟು ಯಾವ ಕೆಟಗರಿ ಯಾವ ಭಾಗ ಅನ್ನೋದು ಆಮೇಲೆ ಡಿಸ್ಕಷನ್ ಆಗ್ತದೆ.
ಒಂದು ವೇಳೆ
ನೋಡಲ್ಲ, ಆಗಂದ್ರೆ ಯಾರು ಅಲ್ಲಿ ಅಂತಾರೆ ರೀ, ನೀವು ಅಲ್ಲಿ ಅಂತೀರೇನು? ಹಾಂ, ಆದ್ರೆ ನಮಗೇನು ಬೇಕಾಗಿಲ್ಲ, ನಾವು ಶಾಸಕರಾಗಿ ಆರಾಮಿವಿ, ಇಲ್ಲೇ ಆರಾಮಿರ್ತೀವಿ, ನಮಗೆ ಬೇಕಾಗಿಲ್ಲ.
ಕೊಟ್ಟರೆ
ನೋಡಿ, ಕ್ಯಾಬಿನೆಟ್ ರೀಶಫಲ್ ಅಂದ್ರೆ ಮಿನಿಸ್ಟ್ರುಗಳ್ನು ಬದಲಾವಣೆ ಆಗ್ತಾರೆ, ಖಾತೆಗಳ್ನು ಬದಲಾವಣೆ ಆಗ್ತವೆ.
ಸರ್
ಸರ್?
ರೀಶಫಲ್ ಅಂದ್ರೆ ಅರ್ಥ ಏನದು?
ಅಲ್ಲ, ರೀಶಫಲ್ ಆದ್ಮೇಲೆ ಹೌದು ಸರ್.
ಇದು ರೀಶಫಲ್ ಆದ್ಮ್ಯಾಕೆ ಇರುವಂಥ ಸಚಿವ ಅಂದ್ರೆ ಮುಂದೆ ಯಾರು ಬರ್ತಾರೆ ರೀಶಫಲ್ ಆದ್ಮ್ಯಾಕ ಆಯ್ತಂದ್ರೆ ಅದು ಅವು CMಗೆ ಬಿಟ್ಟು ವಿಚಾರ, ಯಾರ್ಯಾರಿಗೆ ಏನೇನು ಕೊಡ್ತಾರೆ ಏನೇನು.
ಸರ್, ಆದ್ರೆ ತಾವು ಕೂಡ ಖಾತೆ ಬದಲಾವಣೆ ಜನರ ಆಕಾಂಕ್ಷೆ ಇದೆ.
ಅಲ್ಲ, ಯಾಕಂದ್ರೆ ಸರ್, ಈಗ ಎರಡು ವರ್ಷದ ಮೌಲ್ಯಮಾಪನದ ಬಳಿಕ, 2 ವರ್ಷದ ಮೌಲ್ಯಮಾಪನ ಮಾಡಿದ್ಮೇಲೆ ಅವರು
ತಾವು ಸಾವಿರ ದಿನ ಒಳ್ಳೆ ಖಾತೆ ಸಿಎಂ.
ಅಂದರೆ ಜನರ ವಿಚಾರ ಮ್ಯಾಗ, ಜನರ ಇದ್ರ ಮ್ಯಾಗ ಕ್ಯಾಬಿನೆಟ್ ರೀಶಫಲ್ ಆಗಲಿ ಕ್ಯಾಬಿನೆಟ್ ಆಗಲಿ ಆಗಲ್ಲ.
ಖಾತೆಗಳು ಸಮರ್ಥ
ಹೈಕಮಾಂಡ್ ಕ್ಯಾಬಿನೆಟ್ ಯಾವಾಗ ಮಾಡ್ಬೇಕು ಅನ್ನೋದು ಅವ್ರು ತೀರ್ಮಾನ ಮಾಡ್ತಾರೆ. ಮುಖ್ಯಮಂತ್ರಿಗಳು ಇಲ್ಲಿ ಹಿರಿಯ ಸಹೋದ್ಯೋಗಿ ಜೊತೆ ಚರ್ಚೆ ಮಾಡಿಗೆಸಿಂದ ಯಾರ್ಯಾರಿಗೆ ಮಾಡಬೇಕು ಅಂತಂದು ಇಲ್ಲಿ ಅದು ಮಾಡ್ತಾರೆ. ಜನರ ತೀರ್ಮಾನ ಮ್ಯಾಗ ಆಗಲ್ಲ.
ಸರ್, ಆಮೇಲೆ ಕೆಪಿ
ಸರ್, ಇವತ್ತು ಸಚಿವರಿಗೆ ಹೈಕಮಾಂಡ್ಗೆ ಬುಲಾಬಟ್ಟಿ ಅಂತ ತಮಗೇನಾದ್ರು ಗೊತ್ತಿರ ಸರ್?
ಅದೇ ಯಾಕದೇ ನನಗೂ ಗೊತ್ತಾಯಿತು, ಬಟ್ ಯಾವ ವಿಷಯದಾಗ ಕರೆದಾರ ನಮಗೂ ಮಾಹಿತಿ ಬಂದಿಲ್ಲ, ನಾವು TVದಾಗೂ ನೋಡಿಲ್ಲ.
ಅಂದ್ರೆ ಕೆಲವೊಬ್ರು ಸರ್ ಸರಿಯಾಗಿ
ಇಲ್ಲ, ಡಿಲ್ಲಿಕ್ಕೆ ಹೊಂಟ್ರಂತ ನಾವು ಇವತ್ತು ಕೇಳಿದ್ದೀವಿ, ಯಾಕೋ ಗೊತ್ತಿಲ್ಲ, ಯಾಕೆ ಹೊಂಟ್ರಂತ ಗೊತ್ತಿಲ್ಲ.
ಅದು ಯಾಕೆ ಹೊಂಟ್ರಂತ ನಿಮ್ಗೆ ಗೊತ್ತಿಲ್ವಾ ಹೆಂಗೆ?
ಸರ್ ಕೆಪಿಸಿ
ಹೈಕಮಾಂಡ್ದವರು ಅಧ್ಯಕ್ಷ ಚೇಂಜ್ ಮಾಡ್ತೀವಿ ಅಂದಾಗ ಅವಾಗ ಇವೆಲ್ಲ ಉದ್ಭವ ಆಗ್ತವೆ. ಈ ಸದ್ಯರೇ ಅದರ ಮಾತೇ ಇಲ್ಲ. ಸತೀಶ್ ಜಾರಕಿಹೊಳಿ ಕೂಡ ನಾನು ಆವತ್ತು DK Shivakumar ತೆಗೆದು ನನಗೆ ಅಧ್ಯಕ್ಷ ಮಾಡ್ರಂತ ಅವರು ಕೂಡ ಎಲ್ಲಿ ಹೇಳಿಲ್ಲ. ಭಾಳ ಮಂದಿ ಯಾರು ಅಧ್ಯಕ್ಷ ಆಗಾರು ಯಾರ್ಯಾರು ಪ್ರಶ್ನೆನೇ ಇಲ್ಲ.
ಅದು ನಮ್ಮ ಭಾಗದವ್ರು ಯಾ
ಆರು ಎಲ್ಲರೂ ಕೊಟ್ಟರೆ ನಾವು ಆಗ್ತೀವಿ, ಚಂದ್ರರೆಡ್ಡಿನೂ ಆಗ್ತದೆ. ಅಂದ್ರೆ ಏನು ಹೈಕಮಾಂಡ್ ಡಿಸಿಷನ್ ಆಗಬೇಕಲ್ಲ.
ಅಂದ್ರೆ ಕೆಪಿಸಿ ಅಧ್ಯಕ್ಷ
ಮೊದಲ ಹೊಸ ಅಧ್ಯಕ್ಷ ನೇಮಕ ಮಾಡ್ಬೇಕಂಬುದು ಹೈಕಮಾಂಡ್ನಾಗ ತೀರ್ಮಾನ ಆಗ್ಬೇಕಾಗ್ತದೆ. ಅದಾದ್ಮ್ಯಾಕೆ ಯಾರು ಯಾವ ಕ್ಯಾಸ್ಟು ಯಾವ ಕೆಟಗರಿ ಯಾವ ಭಾಗ ಅನ್ನೋದು ಆಮೇಲೆ ಡಿಸ್ಕಷನ್ ಆಗ್ತದೆ.
ಒಂದು ವೇಳೆ
ನೋಡಲ್ಲ, ಆಗಂದ್ರೆ ಯಾರು ಅಲ್ಲಿ ಅಂತಾರೆ ರೀ, ನೀವು ಅಲ್ಲಿ ಅಂತೀರೇನು?
ಆದ್ರೆ ನಮಗೇನು ಬೇಕಾಗಿಲ್ಲ. ನಾವು ಶಾಸಕರಾಗಿ ಆರಾಮಿವಿ, ಇಲ್ಲೇ ಆರಾಮಿರ್ತೀವಿ.
ಕೊಟ್ಟರೆ ನಿಭಾಯಿಸ್ತಾರೆ.
ನಮಗೆ ಬೇಕಾಗಿಲ್ಲ. ನೋಡಿ, ಕ್ಯಾಬಿನೆಟ್ ರೀಶಫಲ್ ಅಂದ್ರೆ ಮಿನಿಸ್ಟ್ರುಗಳ್ನು ಬದಲಾವಣೆ ಆಗ್ತಾರೆ, ಖಾತೆಗಳ್ನು ಬದಲಾವಣೆ ಆಗ್ತವೆ.
ಸರ್, ಯಾಕೆ
ಸರ್, ತಮ್ಮ
ರೀಶಫಲ್ ಅಂದ್ರೆ ಅರ್ಥ ಏನದು?
ಅಲ್ಲ, ರೀಶಫಲ್ ಆದ್ಮೇಲೆ ಹೌದು ಸರ್.
ಇದು ರೀಶಫಲ್ ಆದ್ಮ್ಯಾಕೆ ಇರುವಂಥ ಸಚಿವ ಅಂದ್ರೆ ಮುಂದೆ ಯಾರು ಬರ್ತಾರೆ? ರೀಶಫಲ್ ಆದ್ಮ್ಯಾಕ ಆಯ್ತಂದ್ರೆ ಅದು ಅವು CMಗೆ ಬಿಟ್ಟು ವಿಚಾರ, ಯಾರ್ಯಾರಿಗೆ ಏನೇನು ಕೊಡ್ತಾರೆ ಏನೇನು.
ಸರ್, ಆದ್ರೂ ತಾವು ಕೂಡ ಖಾತೆ ಬದಲಾವಣೆ ಜನರ ಆಕಾಂಕ್ಷೆ ಇದೆ.
ಯಾಕಂದರೆ ಸರ್, ಈಗ ಎರಡು ವರ್ಷದ ಮೌಲ್ಯಮಾಪನದ ಬಳಿಕ, 2 ವರ್ಷದ ಮೌಲ್ಯಮಾಪನ ಮಾಡಿದ್ಮೇಲೆ ಅವರು
ತಮ್ಮ ಸಾವಿರ ಒಳ್ಳೆ ಖಾತೆ ಸಿಗಲ್ಲ.
ಅಂದರೆ ಜನರ ವಿಚಾರ ಮ್ಯಾಗ, ಜನರ ಇದ್ರ ಮ್ಯಾಗ ಕ್ಯಾಬಿನೆಟ್ ರೀಶಫಲ್ ಆಗಲಿ ಕ್ಯಾಬಿನೆಟ್ ಆಗಲಿ ಆಗಲ್ಲ.
ಖಾತೆಗಳು ಸಮರ್ಥ
ಹೈಕಮಾಂಡ್ ಕ್ಯಾಬಿನೆಟ್ ಯಾವಾಗ ಮಾಡ್ಬೇಕು ಅನ್ನೋದು ಅವ್ರು ತೀರ್ಮಾನ ಮಾಡ್ತಾರೆ. ಮುಖ್ಯಮಂತ್ರಿಗಳು ಇಲ್ಲಿ ಹಿರಿಯ ಸಹೋದ್ಯೋಗಿ ಜೊತೆ ಚರ್ಚೆ ಮಾಡಿಗೆಸಿಂದ ಯಾರ್ಯಾರಿಗೆ ಮಾಡಬೇಕು ಅಂತಂದು ಇಲ್ಲಿ ಅದು ಮಾಡ್ತಾರೆ. ಜನರ ತೀರ್ಮಾನ ಮ್ಯಾಗ ಆಗಲ್ಲ.
ಸರ್, ಇವತ್ತು ಸಚಿವರಿಗೆ ಹೈಕಮಾಂಡ್ಗೆ ಬುಲಾಬಟ್ಟಿ
ಸರ್, ಆಮೇಲೆ ಕೆಪಿ
ಅದೇ ಯಾಕದೇ ನನಗೂ ಗೊತ್ತಾಯಿತು, ಬಟ್ ಯಾವ ವಿಷಯದಾಗ ಕರೆದಾರ ನಮಗೂ ಮಾಹಿತಿ ಬಂದಿಲ್ಲ, ನಾವು TVದಾಗೂ ನೋಡಿಲ್ಲ.
ಅಂತ ತಮಗೇನಾದ್ರು ಗೊತ್ತಿರ ಸರ್?
ಕೆಲವೊಬ್ರು ಸರ್ ಸರಿಯಾಗಿ
ಇಲ್ಲ, ಡೆಲ್ಲಿಗೆ ಹೊಂಟ್ರಂತ ನಾವು ಇವತ್ತು ಕೇಳಿದ್ದೀವಿ, ಯಾಕೋ ಗೊತ್ತಿಲ್ಲ, ಯಾಕೆ ಹೊಂಟ್ರಂತ ಗೊತ್ತಿಲ್ಲ.
ಅದು ಯಾಕೆ ಹೊಂಟ್ರಂತ ನಿಮ್ಗೆ ಗೊತ್ತಿಲ್ವಾ ಹೆಂಗೆ
ಸರ್ ಕೆಪಿಸಿ
ಹೈಕಮಾಂಡ್ದವರು ಅಧ್ಯಕ್ಷ ಚೇಂಜ್ ಮಾಡ್ತೀವಿ ಅಂದಾಗ ಅವಾಗ ಇವೆಲ್ಲ ಉದ್ಭವ ಆಗ್ತವೆ. ಈ ಸದ್ಯರೇ ಅದ್ರ ಮಾತೇ ಇಲ್ಲ. ಸತೀಶ್ ಜಾರಕಿಹೊಳಿ ಕೂಡ ನಾನು ಈಗ ಆವತ್ತು DK Shivakumar ತೆಗೆದು ನನಗೆ ಅಧ್ಯಕ್ಷ ಮಾಡ್ರಂತ ಅವರು ಕೂಡ ಎಲ್ಲಿ ಹೇಳಿಲ್ಲ. ಭಾಳ ಮಂದಿ ಯಾರು ಅಧ್ಯಕ್ಷ ಆಗಾರು ಯಾರ್ಯಾರು ಪ್ರಶ್ನೆನೇ ಇಲ್ಲ.
ಅದು ನಮ್ಮ ಭಾಗದ ಯಾ
ಯಾರು ಎಲ್ಲರೂ ಕೊಟ್ಟರೆ ನಾವು ಆಗ್ತೀವಿ, ಚಂದ್ರರೆಡ್ಡಿನೂ ಆಗ್ತದೆ. ಅಂದ್ರೆ ಏನು ಹೈಕಮಾಂಡ್ ಡಿಸಿಷನ್ ಆಗಬೇಕಲ್ಲ.
ಅಂದ್ರೆ ಕೆಪಿಸಿ ಅಧ್ಯಕ್ಷ
ಮೊದಲ ಹೊಸ ಅಧ್ಯಕ್ಷ ನೇಮಕ ಮಾಡ್ಬೇಕಂಬುದು ಹೈಕಮಾಂಡ್ನಾಗ ತೀರ್ಮಾನ ಆಗ್ಬೇಕಾಗ್ತದೆ. ಅದಾದ್ಮ್ಯಾಕೆ ಯಾರು ಯಾವ ಕ್ಯಾಸ್ಟು ಯಾವ ಕೆಟಗರಿ ಯಾವ ಭಾಗ ಅನ್ನೋದು ಆಮೇಲೆ ಡಿಸ್ಕಷನ್ ಆಗ್ತದೆ.
ಒಂದು ವೇಳೆ
ನೋಡಲ್ಲ, ಆಗಂದ್ರೆ ಯಾರು ಅಲ್ಲಿ ಅಂತಾರೆ ರೀ, ನೀವು ಅಲ್ಲಿ ಅಂತೀರೇನು? ಹಾಂ, ಆದ್ರೆ ನಮಗೇನು ಬೇಕಾಗಿಲ್ಲ. ನಾವು ಶಾಸಕರಾಗಿ ಆರಾಮಿವಿ, ಇಲ್ಲೇ ಆರಾಮಿರ್ತೀವಿ.
ಕೊಟ್ಟರೆ ನಿಭಾಯಿಸ್ತಾರೆ.
ನಮಗೆ ಬೇಕಾಗಿಲ್ಲ. ನೋಡಿ, ಕ್ಯಾಬಿನೆಟ್ ರೀಶಫಲ್ ಅಂದ್ರೆ ಮಿನಿಸ್ಟ್ರುಗಳ್ನು ಬದಲಾವಣೆ ಆಗ್ತಾರೆ, ಖಾತೆಗಳ್ನು ಬದಲಾವಣೆ ಆಗ್ತವೆ.
ಸರ್?
ಸರ್, ತಮ್ಮ
ಯಾಕೆ ಅಲ್ಲ, ರೀಶಫಲ್ ಆದ್ಮೇಲೆ ಹೌದು ಸರ್.
ರೀಶಫಲ್ ಅಂದ್ರೆ ಅರ್ಥ ಏನದು? ಇದು ರೀಶಫಲ್ ಆದ್ಮ್ಯಾಕೆ ಇರುವಂಥ ಸಚಿವ ಅಂದ್ರೆ ಮುಂದೆ ಯಾರು ಬರ್ತಾರೆ? ರೀಶಫಲ್ ಆದ್ಮ್ಯಾಕ ಆಯ್ತಂದ್ರೆ ಅದು ಅವು CMಗೆ ಬಿಟ್ಟು ವಿಚಾರ, ಯಾರ್ಯಾರಿಗೆ ಏನೇನು ಕೊಡ್ತಾರೆ ಏನೇನು.
ಸರ್, ಆದ್ರೂ ತಾವು ಕೂಡ ಖಾತೆ ಬದಲಾವಣೆ ಜನರ ಆಕಾಂಕ್ಷೆ ಇದೆ.
ಯಾಕಂದರೆ ಸರ್, ಈಗ ಎರಡು ವರ್ಷದ ಮೌಲ್ಯಮಾಪನದ ಬಳಿಕ, 2 ವರ್ಷದ ಮೌಲ್ಯಮಾಪನ ಮಾಡಿದ್ಮೇಲೆ ಅವರು
ತಮ್ಮ ಸಾವಿರ ಒಳ್ಳೆ ಖಾತೆ ಸಿಗಲ್ಲ.
ಅಂದರೆ ಜನರ ವಿಚಾರ ಮ್ಯಾಗ, ಜನರ ಇದ್ರ ಮ್ಯಾಗ ಕ್ಯಾಬಿನೆಟ್ ರೀಶಫಲ್ ಆಗಲಿ ಕ್ಯಾಬಿನೆಟ್ ಆಗಲಿ ಆಗಲ್ಲ.
ಖಾತೆಗಳು ಸಮರ್ಥ
ಹೈಕಮಾಂಡ್ ಕ್ಯಾಬಿನೆಟ್ ಯಾವಾಗ ಮಾಡ್ಬೇಕು ಅನ್ನೋದು ಅವ್ರು ತೀರ್ಮಾನ ಮಾಡ್ತಾರೆ. ಮುಖ್ಯಮಂತ್ರಿಗಳು ಇಲ್ಲಿ ಹಿರಿಯ ಸಹೋದ್ಯೋಗಿ ಜೊತೆ ಚರ್ಚೆ ಮಾಡಿಗೆಸಿಂದ ಯಾರ್ಯಾರಿಗೆ ಮಾಡಬೇಕು ಅಂತಂದು ಇಲ್ಲಿ ಅದು ಮಾಡ್ತಾರೆ. ಜನರ ತೀರ್ಮಾನ ಮ್ಯಾಗ ಆಗಲ್ಲ.
ಸರ್, ಆಮೇಲೆ ಕೆಪಿ
ಸರ್, ಇವತ್ತು ಸಚಿವರಿಗೆ ಹೈಕಮಾಂಡ್ಗೆ ಬುಲಾಬಟ್ಟಿ ಅಂತ ತಮಗೇನಾದ್ರು ಗೊತ್ತಿರ ಸರ್?
ಅದೇ ಯಾಕದೇ ನನಗೂ ಗೊತ್ತಾಯಿತು, ಬಟ್ ಯಾವ ವಿಷಯದಾಗ ಕರೆದಾರ ನಮಗೂ ಮಾಹಿತಿ ಬಂದಿಲ್ಲ, ನಾವು TVದಾಗೂ ನೋಡಿಲ್ಲ.
ಕೆಲವೊಬ್ರು ಸರ್ ಸರಿಯಾಗಿ
ಇಲ್ಲ, ಡೆಲ್ಲಿಗೆ ಹೊಂಟ್ರಂತ ನಾವು ಇವತ್ತು ಕೇಳಿದ್ದೀವಿ, ಯಾಕೋ ಗೊತ್ತಿಲ್ಲ, ಯಾಕೆ ಹೊಂಟ್ರಂತ ಗೊತ್ತಿಲ್ಲ.
ಅದು ಯಾಕೆ ಹೊಂಟ್ರಂತ ನಿಮ್ಗೆ ಗೊತ್ತಿಲ್ವಾ ಹೆಂಗೆ?
ಸರ್ ಕೆಪಿಸಿ
ಹೈಕಮಾಂಡ್ದವರು ಅಧ್ಯಕ್ಷ ಚೇಂಜ್ ಮಾಡ್ತೀವಿ ಅಂದಾಗ ಅವಾಗ ಇವೆಲ್ಲ ಉದ್ಭವ ಆಗ್ತವೆ. ಈ ಸದ್ಯರೇ ಅದ್ರ ಮಾತೇ ಇಲ್ಲ. ಸತೀಶ್ ಜಾರಕಿಹೊಳಿ ಕೂಡ ನಾನು ಈಗ ಆವತ್ತು DK Shivakumar ತೆಗೆದು ನನಗೆ ಅಧ್ಯಕ್ಷ ಮಾಡ್ರಂತ ಅವರು ಕೂಡ ಎಲ್ಲಿ ಹೇಳಿಲ್ಲ. ಭಾಳ ಮಂದಿ ಯಾರು ಅಧ್ಯಕ್ಷ ಆಗಾರು ಯಾರ್ಯಾರು ಪ್ರಶ್ನೆನೇ ಇಲ್ಲ.
ಅದು ನಮ್ಮ ಭಾಗದ ಯಾ
ಯಾರು ಎಲ್ಲರೂ ಕೊಟ್ಟರೆ ನಾವು ಆಗ್ತೀವಿ, ಚಂದ್ರರೆಡ್ಡಿನೂ ಆಗ್ತದೆ. ಅಂದ್ರೆ ಏನು ಹೈಕಮಾಂಡ್ ಡಿಸಿಷನ್ ಆಗಬೇಕಲ್ಲ.
ಅಂದ್ರೆ ಕೆಪಿಸಿ ಅಧ್ಯಕ್ಷ
ಮೊದಲ ಹೊಸ ಅಧ್ಯಕ್ಷ ನೇಮಕ ಮಾಡ್ಬೇಕಂಬುದು ಹೈಕಮಾಂಡ್ನಾಗ ತೀರ್ಮಾನ ಆಗ್ಬೇಕಾಗ್ತದೆ. ಅದಾದ್ಮ್ಯಾಕೆ ಯಾರು ಯಾವ ಕ್ಯಾಸ್ಟು ಯಾವ ಕೆಟಗರಿ ಯಾವ ಭಾಗ ಅನ್ನೋದು ಆಮೇಲೆ ಡಿಸ್ಕಷನ್ ಆಗ್ತದೆ.
ಒಂದು ವೇಳೆ
ನೋಡಲ್ಲ, ಹಾಗಂದ್ರೆ ಯಾರು ಅಲ್ಲಿ ಅಂತಾರೆ ರೀ, ನೀವು ಅಲ್ಲಿ ಅಂತೀರೇನು? ಹಾಂ, ಆದ್ರೆ ನಮಗೇನು ಬೇಕಾಗಿಲ್ಲ.
ಕೊಟ್ಟರು
ನಾವು ಶಾಸಕರಾಗಿ ಆರಾಮಿವಿ, ಇಲ್ಲೇ ಆರಾಮಿರ್ತೀವಿ, ನಮಗೆ ಬೇಕಾಗಿಲ್ಲ.
ಕೊಟ್ಟರೆ ನಿಭಾಯಿಸ್ತಾರೆ.
ನೋಡಿ, ಕ್ಯಾಬಿನೆಟ್ ರೀಶಫಲ್ ಅಂದ್ರೆ ಮಿನಿಸ್ಟ್ರುಗಳ್ನು ಬದಲಾವಣೆ ಆಗ್ತಾರೆ, ಖಾತೆಗಳ್ನು ಬದಲಾವಣೆ ಆಗ್ತವೆ.
ಸರ್, ಯಾಕೆ
ಸರ್, ತಮ್ಮ
ರೀಶಫಲ್ ಅಂದ್ರೆ ಅರ್ಥ ಏನದು?
ಅಲ್ಲ, ರೀಶಫಲ್ ಆದ್ಮೇಲೆ ಸರ್.
ಇದು ರೀಶಫಲ್ ಆದ್ಮ್ಯಾಕೆ ಇರುವಂಥ ಸಚಿವ ಅಂದ್ರೆ ಮುಂದೆ ಯಾರು ಬರ್ತಾರೆ ರೀಶಫಲ್ ಆದ್ಮ್ಯಾಕ ಆಯ್ತಂದ್ರೆ ಅದು ಅವು CMಗೆ ಬಿಟ್ಟು ವಿಚಾರ, ಯಾರ್ಯಾರಿಗೆ ಏನೇನು ಕೊಡ್ತಾರೆ ಏನೇನು
ಸರ್, ಆದ್ರೆ ತಾವು ಕೂಡ ಖಾತೆ ಬದಲಾವಣೆ ಜನರ ಆಕಾಂಕ್ಷೆ ಇದೆ.
ಅಲ್ಲ, ಯಾಕಂದರೆ ಸರ್, ಈಗ ಎರಡು ವರ್ಷದ ಮೌಲ್ಯಮಾಪನದ ಬಳಿಕ, 2 ವರ್ಷದ ಮೌಲ್ಯಮಾಪನ ಮಾಡಿದ್ಮೇಲೆ ಅವರು
ತಮ್ಮ ಸಾವಿರ ದಿನ ಒಳ್ಳೆ ಖಾತೆ ಸಿಗಲ್ಲ.
ಇಲ್ರಿ.
ಖಾತೆಗಳು ಸಮರ್ಥ
ಜನರ ವಿಚಾರ ಮ್ಯಾಗ, ಜನರ ಇದ್ರ ಮ್ಯಾಗ ಕ್ಯಾಬಿನೆಟ್ ರೀಶಫಲ್ ಆಗಲಿ ಕ್ಯಾಬಿನೆಟ್ ಆಗಲಿ ಆಗಲ್ಲ. ಹೈಕಮಾಂಡ್ ಕ್ಯಾಬಿನೆಟ್ ಯಾವಾಗ ಮಾಡ್ಬೇಕು ಅನ್ನೋದು ಅವ್ರು ತೀರ್ಮಾನ ಮಾಡ್ತಾರೆ. ಮುಖ್ಯಮಂತ್ರಿಗಳು ಇಲ್ಲಿ ಹಿರಿಯ ಸಹೋದ್ಯೋಗಿ ಜೊತೆ ಚರ್ಚೆ ಮಾಡಿಗೆಸಿಂದ ಯಾರ್ಯಾರಿಗೆ ಮಾಡಬೇಕು ಅಂತಂದು ಇಲ್ಲಿ ಅದು ಮಾಡ್ತಾರೆ. ಜನರ ತೀರ್ಮಾನ ಮ್ಯಾಗ ಆಗಲ್ಲ.
ಸರ್, ಆಮೇಲೆ ಕೆಪಿ
ಸರ್, ಇವತ್ತು ಸಚಿವರಿಗೆ ಹೈಕಮಾಂಡ್ಗೆ ಬುಲಾಬಟ್ಟಿ ಅಂತ ತಮಗೇನಾದ್ರು ಗೊತ್ತಿರ ಸರ್?
ಅದೇ ಯಾಕದೇ ನನಗೂ ಗೊತ್ತಾಯಿತು, ಬಟ್ ಯಾವ ವಿಷಯದಾಗ ಕರೆದಾರ ನಮಗೂ ಮಾಹಿತಿ ಬಂದಿಲ್ಲ, ನಾವು TVದಾಗೂ ನೋಡಿಲ್ಲ.
ಅಂದ್ರೆ ಕೆಲವೊಬ್ರು ಸರ್ ಸರಿಯಾಗಿ
ಇಲ್ಲ, ಡೆಲ್ಲಿಗೆ ಹೊಂಟ್ರಂತ ನಾವು ಇವತ್ತು ಕೇಳಿದ್ದೀವಿ, ಯಾಕೋ ಗೊತ್ತಿಲ್ಲ, ಯಾಕೆ ಹೊಂಟ್ರಂತ ಗೊತ್ತಿಲ್ಲ.
ಅದು ಯಾಕೆ ಹೊಂಟ್ರಂತ ನಿಮ್ಗೆ ಗೊತ್ತಿಲ್ವಾ ಹೆಂಗೆ
ಸರ್ ಕೆಪಿಸಿ
ಹೈಕಮಾಂಡ್ದವರು ಅಧ್ಯಕ್ಷ ಚೇಂಜ್ ಮಾಡ್ತೀವಿ ಅಂದಾಗ ಅವಾಗ ಇವೆಲ್ಲ ಉದ್ಭವ ಆಗ್ತವೆ. ಈ ಸದ್ಯರೇ ಅದ್ರ ಮಾತೇ ಇಲ್ಲ. ಸತೀಶ್ ಜಾರಕಿಹೊಳಿ ಕೂಡ ನಾನು ಈಗ ಆವತ್ತು DK Shivakumar ತೆಗೆದು ನನಗೆ ಅಧ್ಯಕ್ಷ ಮಾಡ್ರಂತ ಅವರು ಕೂಡ ಎಲ್ಲಿ ಹೇಳಿಲ್ಲ. ಭಾಳ ಮಂದಿ ಯಾರು ಅಧ್ಯಕ್ಷ ಆಗಾರು ಯಾರ್ಯಾರು ಪ್ರಶ್ನೆನೇ ಇಲ್ಲ.
ಅಂದ್ರೆ ನಮ್ಮ ಭಾಗದವ್ರು ಯಾ
ಯಾರು ಎಲ್ಲರೂ ಕೊಟ್ಟರೆ ನಾವು ಆಗ್ತೀವಿ, ಜನರೇಟರ್ ಆಗ್ತದೆ ಅಂದ್ರೆ ಏನು ಹೈಕಮಾಂಡ್ ಡಿಸಿಷನ್ ಆಗಬೇಕಲ್ಲ.
ಅಂದ್ರೆ ಕೆಪಿಸಿ ಅಧ್ಯಕ್ಷ
ಮೊದಲ ಹೊಸ ಅಧ್ಯಕ್ಷ ನೇಮಕ ಮಾಡ್ಬೇಕಂಬುದು ಹೈಕಮಾಂಡ್ನಾಗ ತೀರ್ಮಾನ ಆಗ್ಬೇಕಾಗ್ತದೆ. ಅದಾದ್ಮ್ಯಾಕೆ ಯಾರು ಯಾವ ಕ್ಯಾಸ್ಟು ಯಾವ ಕೆಟಗರಿ ಯಾವ ಭಾಗ ಅನ್ನೋದು ಆಮೇಲೆ ಡಿಸ್ಕಷನ್ ಆಗ್ತದೆ.
ಒಂದು ವೇಳೆ
ನೋಡಲ್ಲ, ಹಾಗಂದ್ರೆ ಯಾರು ಅಲ್ಲಿ ಅಂತಾರೆ ರೀ, ನೀವು ಅಲ್ಲಿ ಅಂತೀರೇನು? ಹಾಂ, ಆದ್ರೆ ನಮಗೇನು ಬೇಕಾಗಿಲ್ಲ.
ಕೊಟ್ಟರು
ನಾವು ಶಾಸಕರಾಗಿ ಆರಾಮಿವಿ, ಇಲ್ಲೇ ಆರಾಮಿರ್ತೀವಿ, ನಮಗೆ ಬೇಕಾಗಿಲ್ಲ.
ಕೊಟ್ಟರೆ ನಿಭಾಯಿಸ್ತಾರೆ.
ನೋಡಿ, ಕ್ಯಾಬಿನೆಟ್ ರೀಶಫಲ್ ಅಂದ್ರೆ ಮಿನಿಸ್ಟ್ರುಗಳ್ನು ಬದಲಾವಣೆ ಆಗ್ತಾರೆ, ಖಾತೆಗಳ್ನು ಬದಲಾವಣೆ ಆಗ್ತವೆ.
ಸರ್?
ಸರ್, ತಮ್ಮ
ಯಾಕೆ ಅಲ್ಲ, ರೀಶಫಲ್ ಆದ್ಮೇಲೆ ಸರ್.
ರೀಶಫಲ್ ಅಂದ್ರೆ ಅರ್ಥ ಏನದು? ಇದು ರೀಶಫಲ್ ಆದ್ಮ್ಯಾಕೆ ಇರುವಂಥ ಸಚಿವ ಅಂದ್ರೆ ಮುಂದೆ ಯಾರು ಬರ್ತಾರೆ ರೀಶಫಲ್ ಆದ್ಮ್ಯಾಕ ಆಯ್ತಂದ್ರೆ ಅದು ಅವು CMಗೆ ಬಿಟ್ಟು ವಿಚಾರ, ಯಾರ್ಯಾರಿಗೆ ಏನೇನು ಕೊಡ್ತಾರೆ ಏನೇನು
ಸರ್, ಆದ್ರೆ ತಾವು ಕೂಡ ಖಾತೆ ಬದಲಾವಣೆ ಜನರ ಆಕಾಂಕ್ಷೆ ಇದೆ.
ಅಲ್ಲ, ಯಾಕಂದರೆ ಸರ್, ಈಗ ಎರಡು ವರ್ಷದ ಮೌಲ್ಯಮಾಪನದ ಬಳಿಕ, 2 ವರ್ಷದ ಮೌಲ್ಯಮಾಪನ ಮಾಡಿದ್ಮೇಲೆ ಅವರು
ತಮ್ಮ ಸಾವಿರ ದಿನ ಒಳ್ಳೆ ಖಾತೆ ಸಿಗಲ್ಲ.
ಇಲ್ರಿ.
ಖಾತೆಗಳು ಸಮರ್ಥ
ಜನರ ವಿಚಾರ ಮ್ಯಾಗ, ಜನರ ಇದ್ರ ಮ್ಯಾಗ ಕ್ಯಾಬಿನೆಟ್ ರೀಶಫಲ್ ಆಗಲಿ ಕ್ಯಾಬಿನೆಟ್ ಆಗಲಿ ಆಗಲ್ಲ. ಹೈಕಮಾಂಡ್ ಕ್ಯಾಬಿನೆಟ್ ಯಾವಾಗ ಮಾಡ್ಬೇಕು ಅನ್ನೋದು ಅವ್ರು ತೀರ್ಮಾನ ಮಾಡ್ತಾರೆ. ಮುಖ್ಯಮಂತ್ರಿಗಳು ಇಲ್ಲಿ ಹಿರಿಯ ಸಹೋದ್ಯೋಗಿ ಜೊತೆ ಚರ್ಚೆ ಮಾಡಿಗೆಸಿಂದ ಯಾರ್ಯಾರಿಗೆ ಮಾಡಬೇಕು ಅಂತಂದು ಇಲ್ಲಿ ಅದು ಮಾಡ್ತಾರೆ. ಜನರ ತೀರ್ಮಾನ ಮ್ಯಾಗ ಆಗಲ್ಲ.
ಸರ್, ಆಮೇಲೆ ಕೆಪಿ
ಸರ್, ಇವತ್ತು ಸಚಿವರಿಗೆ ಹೈಕಮಾಂಡ್ಗೆ ಬುಲಾಬಟ್ಟಿ ಅಂತ ತಮಗೇನಾದ್ರು ಗೊತ್ತಿರ ಸರ್?
ಅದೇ ಯಾಕದೇ ನನಗೂ ಗೊತ್ತಾಯಿತು, ಬಟ್ ಯಾವ ವಿಷಯದಾಗ ಕರೆದಾರ ನಮಗೂ ಮಾಹಿತಿ ಬಂದಿಲ್ಲ, ನಾವು TVದಾಗೂ ನೋಡಿಲ್ಲ.
ಅಂದ್ರೆ ಕೆಲವೊಬ್ರು ಸರ್ ಸರಿಯಾಗಿ
ಇಲ್ಲ, ಡೆಲ್ಲಿಗೆ ಹೊಂಟ್ರಂತ ನಾವು ಇವತ್ತು ಕೇಳಿದ್ದೀವಿ, ಯಾಕೋ ಗೊತ್ತಿಲ್ಲ, ಯಾಕೆ ಹೊಂಟ್ರಂತ ಗೊತ್ತಿಲ್ಲ.
ಅದು ಯಾಕೆ ಹೊಂಟ್ರಂತ ನಿಮ್ಗೆ ಗೊತ್ತಿಲ್ವಾ ಹೆಂಗೆ?
ಸರ್
ಹೈಕಮಾಂಡ್ದವರು ಅಧ್ಯಕ್ಷ ಚೇಂಜ್ ಮಾಡ್ತೀವಿ ಅಂದಾಗ ಅವಾಗ ಇವೆಲ್ಲ ಉದ್ಭವ ಆಗ್ತವೆ. ಈ ಸದ್ಯರೇ ಅದರ ಮಾತೇ ಇಲ್ಲ. ಸತೀಶ್ ಜಾರಕಿಹೊಳಿ ಕೂಡ ನಾನು ಈಗ ಆವತ್ತು ಡಿ.ಕೆ. ಶಿವಕುಮಾರ್ ತೆಗೆದು ನನಗೆ ಅಧ್ಯಕ್ಷ ಮಾಡ್ರಂತ ಅವರು ಕೂಡ ಎಲ್ಲಿ ಹೇಳಿಲ್ಲ. ಭಾಳ ಮಂದಿ ಯಾರು ಅಧ್ಯಕ್ಷ ಆಗಾರು ಯಾರ್ಯಾರು ಪ್ರಶ್ನೆನೇ ಇಲ್ಲ. ಯಾರು ಎಲ್ಲರೂ ಕೊಟ್ಟರೆ ನಾವು ಆಗ್ತೀವಿ, ಜನರೇಟರ್ ಆಗ್ತದೆ ಅಂದ್ರೆ ಏನು ಹೈಕಮಾಂಡ್ ಡಿಸಿಷನ್ ಆಗಬೇಕಲ್ಲ. ಮೊದಲ ಹೊಸ ಅಧ್ಯಕ್ಷ ನೇಮಕ ಮಾಡ್ಬೇಕಂಬುದು ಹೈಕಮಾಂಡ್ನಾಗ ತೀರ್ಮಾನ ಆಗ್ಬೇಕಾಗ್ತದೆ. ಅದಾದ್ಮ್ಯಾಕೆ ಯಾರು ಯಾವ ಕ್ಯಾಸ್ಟು ಯಾವ ಕೆಟಗರಿ ಯಾವ ಭಾಗ ಅನ್ನೋದು ಆಮೇಲೆ ಡಿಸ್ಕಷನ್ ಆಗ್ತದೆ. ನೋಡಲ್ಲ ಹಾಗಂದ್ರೆ ಯಾರು ಅಲ್ಲಿ ಅಂತಾರೆ ರೀ, ನೀವು ಅಲ್ಲಿ ಅಂತೀರ? ಹಾಂ, ಆದ್ರೆ ನಮಗೇನು ಬೇಕಾಗಿಲ್ಲ. ನಾವು ಶಾಸಕರಾಗಿ ಆರಾಮಿವಿ, ಇಲ್ಲೇ ಆರಾಮಿರ್ತೀವಿ.
ಕೊಟ್ಟರೆ ನಿಭಾಯಿಸ್ತೀವಿ.
ನಮಗೆ ಬೇಕಾಗಿಲ್ಲ.